ಸ್ನೇಹಿತರೆ, ಈ ಒಂದು ವಿಡಿಯೋ ಸೆಷನ್ ನಿಮಗೊಂದು ಸೋಲಾರ್ ಬೇಲಿ ಶಾಕ್ ಹೇಗೆ ಬರ್ತದೆ ಅನ್ನೋ ಟೆಸ್ಟ್ ಮಾಡುವಂತಹ ಒಂದು ಸೈಂಟಿಫಿಕ್ ವಿಧಾನವನ್ನು ನಿಮಗೆ ಎಕ್ಸ್ಪ್ಲೇನ್ ಕೊಡಲಿಕ್ಕಿದ್ದೇನೆ. ಶಾಕ್ ಟೆಸ್ಟ್ ಮಾಡಲಿಕ್ಕೆ ನೋಡಿ, ಈ ಥರ ಒಂದು ಡಿವೈಸನ್ನು ನಾವು ಕೊಟ್ಟಿರ್ತೇವೆ, ಒಂದು ಎಕ್ವಿಪ್ಮೆಂಟ್ ಸರ್ವಿಸ್ ಫ್ಯಾನ್ ಡ್ರಿಪ್ ಪೈಪಲ್ಲಿ ಇನ್ಸರ್ಟ್ ಮಾಡಿ ಈ ಥರ ಒಂದು ಡಿವೈಸನ್ನು ಎಲ್ಲ ಕಾಂಟ್ಯಾಕ್ಟ್ ನಾವು ಕೊಡ್ತೇವೆ ಫಲಾನುಭವಿ ನಮ್ಮ ಒಂದು ಬೇರೆ ವಿಶ್ವಾಸಿಗರಿಗೆ. ಇದರ ಮುಖಾಂತರ ಟೆಸ್ಟ್ ಮಾಡಬೇಕು. ನೀವು ಯಾವುದೇ ರೀತಿಯ ಹಸಿ ಕಡ್ಡಿಗಳನ್ನು ಅಥವಾ ಕೈಯಿಂದ ಡೈರೆಕ್ಟಾಗಿ ಟಚ್ ಮಾಡುವುದು ಅಥವಾ ನೀವು ಗ್ರೀನರಿಗಳನ್ನ ಟಚ್ ಮಾಡಬಾರ್ದು. ಯಾವುದೇ ರೀತಿಯ ಒಂದು ಈ ವಿಧಾನ ಬಿಟ್ಟು ಬೇರೆ ಯಾವುದೇ ವಿಧಾನ ಡೈರೆಕ್ಟ್ ಎಲೆಕ್ಟ್ರಿಕಲ್ ವೈರಲ್ಲಿ ಟಚ್ ಮಾಡುವುದು ಈ ಥರ ಮಾಡಬಾರ್ದು. ನಿಮ್ಗೆ ತುಂಬ ಶಾಕ್ ಹೊಡೆಯುತ್ತೆ ಮತ್ತು ಅಪಾಯಕಾರಿ ಅದು. ಸೊ ಸೇಫ್ಟಿ ಡಿವೈಸ್ ಮುಖಾಂತರ ನೀವು ಒಂದು ಟೆಸ್ಟ್ ಮಾಡಬೇಕು. ನೋಡಿ, ಇದೊಂದು ನೋಡಿ, ಒಂದು ಕಡೆ ನಾವು ಥರ ಹುಕ್ಸ್ ಟೈಪ್ ಮಾಡಿಕೊಟ್ಟಿರ್ತೇವೆ, ಇನ್ನೊಂದು ಕಡೆ ಈ ಥರ ಸ್ಟ್ರೈಟ್ ಇರುತ್ತೆ ನೋಡ್ಬೋದು. ಸರ್ವಿಸ್ ವೈರ್ ಒಳಗಡೆ ನಾವು ಇನ್ಸರ್ಟ್ ಮಾಡಿ ಕೊಟ್ಟಿರ್ತೇವೆ, ಪ್ರತಿಯೊಂದು ನಮ್ಮ ವಿಶ್ವಾಸಿಗರಿಗೂ ನಾವು ಕೊಟ್ಟಿರ್ತೇವೆ. ಇದರ ಮುಖೇನವಾಗಿ ಟೆಸ್ಟ್ ಮಾಡಬೇಕು ಶಾಕ್ ಟೆಸ್ಟನ್ನು. ನೋಡಿ, ನಿಮ್ಮ ಸ್ವಿಚ್ಚನ್ನು ನಾವು ಇಲ್ಲಿ ಆನ್ ಮಾಡ್ತೇವೆ, ನೋಡ್ಬೋದು. ನೋಡಿ, ಫೆನ್ಸ್ ಮಿಷನ್ ಆನ್ ಆಗಿದೆ, ಸೌಂಡ್ ಕೇಳಿಸ್ಬೋದು ನಿಮಗೆ. ನೋಡ್ಬೋದು, ಈ ಒಂದು ಕನೆಕ್ಷನಲ್ಲಿ ನೋಡ್ಬೋದು. ಅರ್ಥ ಸೆಕೆಂಡ್ ಮಾಡಿದೆ, ಅರ್ಥ ನೋಡಿ ಸೆಕೆಂಡ್ ಲೈನ್ ಅರ್ಥ ಆಗಿದೆ ನೋಡ್ಬೋದು. ಅರ್ತಿ ಹೆವಿ ಅರ್ಥಿಂಗ್ ಇದು, ಚಾರ್ಕೋಲ್ ಮತ್ತು ಮಸಿಯನ್ನು ಬೆರಕೆ ಮಾಡಿ ಮಾಡಿರುವಂತಹ ಒಂದು ಸಾಲ್ಟನ್ನು ಬೆರಕೆ ಮಾಡಿ ಮಾಡೋ ಒಂದು ಹೆವಿ ಅರ್ಥಿಂಗ್. ಹಾಗೆಯೇ ಫಸ್ಟ್ ಒಂದು ಫೆನ್ಸ್ ಆಗಿದೆ, ಅದು 1ರಿಂದ 3ಕ್ಕೆ ಕನೆಕ್ಟ್ ಮಾಡಿರ್ತೇವೆ, ಎರಡಾವುದು ಅರ್ಥ ಆಗಿದೆ. ನೋಡಿ, ಇದನ್ನು ಅರ್ಥಿಗೆ ಹೀಗೆ ಕನೆಕ್ಟ್ ಮಾಡ್ಕೊಳ್ಬೇಕು. ನೋಡಿ, ಅರ್ಥಿಗೆ ಕನೆಕ್ಟ್ ಮಾಡಿಕೊಂಡು ನೋಡಿ, ಇದು 3 ಲೈನಿಗೆ ನೋಡಿ ಇದು ಮಾಡಿ ಸ್ಪಾರ್ಕ್ ಬರುತ್ತೆ ನೋಡ್ಬೋದು ಚಟ್ ಅಂತ. ಹಾಗೆಯೇ ಒಂದಕ್ಕೆ ಸಹ ಸ್ಪಾರ್ಕ್ ಬರುತ್ತೆ ಒಂದು ಲೈನಿಗೆ, ಫಸ್ಟ್ ಲೈನಿಗೆ. ನೋಡಿ, ಎರಡನೇದು ಅರ್ಥ ಆಗಿದೆ, ಅರ್ಥಿಗೆ ನಾನು ಕನೆಕ್ಟ್ ಮಾಡ್ಕೊಂಡಿದ್ದೇನೆ. ನೋಡಿ, ನೋಡ್ಬೋದು, ಎರಡನೇದು ಅರ್ಥ ಆಗಿದೆ, ಸ್ಪಾರ್ಕ್ ಬರುತ್ತೆ ನೋಡ್ಬೋದು. ಹಾಗೆಯೇ 2ರಿಂದ 3ಕ್ಕೆ ನೋಡಿ, ಇದು ಒಂದು ಶಾಕ್ ಟೆಸ್ಟ್ ಮಾಡುವ ರೀತಿಯಾಗಿದೆ. ಈ ಥರ ಟೆಸ್ಟ್ ಮಾಡಬೇಕು. ಯಾವುದೇ ರೀತಿ ಡೈರೆಕ್ಟ್ ಕೈಯಿಂದ ಮುಟ್ಟುವುದು, ಹಸಿ ಕಡ್ಡಿನ ಟಚ್ ಮಾಡಲಿಕ್ಕೆ ಹೋಗಬಾರ್ದು, ತುಂಬ ನಿಮಗೆ ಶಾಕ್ ಹೊಡೆಯುತ್ತೆ. ಇದು ಸೇಫ್ಟಿ ವಿಧಾನವಾಗಿದೆ. ಇದು ಒಂದು ಶಾಕ್ ಟೆಸ್ಟ್ ಮಾಡುವ ಒಂದು ಸೈಂಟಿಫಿಕ್ ವಿಧಾನ ಮೆಥಡ್ ಆಗಿದೆ.